ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟೋದಿ ಕತ್ತಲದಾಗ. ಹಾಲ ತರದ ನಿಂತ ಗೆಳತಿ ಮನೆ ಬಂದ ಬೇಟದಿ ನಮ್ಮನೆಯ ಹಿತ್ತಲದಾಗ. ವಾದಿ ಗೆಳತಿ ಅನಕ ಮಾಡಿ ವಲ್ಲನ ಬೇಡ ಬಡತನ ನೋಡಿ ಹರಗಿಣಿ ಹಂಗ ಸಾಕತಾನ ದುಡದ. ಚಂದುಳ್ಳಿ ಚೆಲುವೆ ನಿನ ಹಂದಾಳದ ಮ್ಯಾಗಿನ ಬ್ರಹ್ಮ ಕಳಿಶಾನ ಸುರದ. ನಂಬೀನಿ ನಿನ್ನ ಕೊಡಬೇಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗ್ಬೇಡ ನಕ್ಕ, ಹೆಂಗಾರ ಬಾ ಒಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾದ ಹಂಗ ಮುತ್ತ ಕೊಡಲೇನ ಬಂದ. ನಾಕ ಕಮಿ ಇಲ್ಲ ನಮ್ಮನಿಯಾಗ, ಬೇಡಿದ್ದ ತರಲೇನ ಶ್ರೀಮಂತನ ಮಗಳೇನ, ಕೀಳಾಗಿ ನೋಡ್ಬೇಡ ನಮ್ಮ ಪ್ರೀತ್ಯಾಗ. ಬಂದು ಬಳಗ ಕರ್ಕೊಂಡು ಬಾರ, ಬಾಳ ಚಂದೈತಿ ಬಡವನ ಸೂರ, ನನಗಂತೂ ಯಾರಿಲ್ಲ ನಿನ್ನ ಹೊರತ.